ಜೆಡಿಎಸ್ ಸೋಲಿಸಲು ರಣವ್ಯೂಹ ರೆಡಿಯಾಗಿದೆಯಾ? sumalatha ಹೆಸರಿಗೆ ಮಾತ್ರನ ಪಕ್ಷೇತರ ಅಭ್ಯರ್ಥಿ, ಈ ರೀತಿ ಸಿಎಂ ಹೇಳಿಕೆಯನ್ನ ಕೊಟ್ಟಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆ. ಮಂಡ್ಯ ಅಖಾಡದ ಬಗ್ಗೆ ಕುಮಾರಸ್ವಾಮಿ ಹೇಳಿರುವಂತಹ ಆ ಮಾತು ಈಗ ಎಲ್ಲರಲ್ಲೂ ಚರ್ಚೆಗೆ ಕಾರಣ ಆಗ್ತಾ ಇದೆ. sumalatha ಹೆಸರಿಗೆ ಮಾತ್ರ ಪಕ್ಷೇತರ ಅಭ್ಯರ್ಥಿ, ನನ್ನ ಮಗ ನಿಖಿಲ್ನನ್ನ ಸೋಲಿಸೋಕೆ ಚಕ್ರ ವ್ಯೂಹವನ್ನ ಹೆಣೆಯಲಾಗಿದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆಲ್ರೆಡಿ ಅವರು ಮಹಾಭಾರತದ ಉಲ್ಲೇಖವನ್ನ ಹಲವು ಬಾರಿ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಆಗ ಮಹಾಭಾರತ ವಾರ್ನಲ್ಲಿ ಅರ್ಜುನ ಇರಲಿಲ್ಲ, ಅಭಿಮನ್ಯು ಜೊತೆ ಚಕ್ರವ್ಯೂಹ ಭೇದಿಸುವ ಟೈಮ್ನಲ್ಲಿ, ಈಗ ನಾನಿದ್ದೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ಈಗ ಚಕ್ರವ್ಯೂಹ ಹೆಣೆಯಲಾಗಿದೆ ಅಂತ ಹೇಳಿದ್ದಾರೆ. ಮಂಡ್ಯದಲ್ಲಿ sumalatha ಹೆಸರಿಗೆ ಮಾತ್ರ ಪಕ್ಷೇತರ ಅಭ್ಯರ್ಥಿ ಅನ್ನುವಂಥ ಮಾತನ್ನ ಚಿಕ್ಕಮಗಳೂರಿನಲ್ಲಿ ಮಾತನಾಡ್ತಾ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುಮಲತಾಗೆ ಮಂಡ್ಯದಲ್ಲಿ ಕಾಂಗ್ರೆಸ್ನವರ ಬೆಂಬಲ ಇದೆ ಅನ್ನುವಂಥ ಮಾತನ್ನ ಕೂಡ ಎಚ್.ಡಿ. ಕುಮಾರಸ್ವಾಮಿ ಹೇಳಿದ್ದು, ಕಾಂಗ್ರೆಸ್ ಮಾತ್ರ ಅಲ್ಲ, ಬಿಜೆಪಿಯವರ ಬೆಂಬಲವೂ ಕೂಡ ಸುಮಲತಾಗೆ ಇದೆ, ಎಲ್ಲ ಕಡೆಯಿಂದಲೂ ಕೂಡ ಅವರಿಗೆ ಬೆಂಬಲ ಸಿಗ್ತಾ ಇದೆ. ಎಲ್ಲರೂ ಮಂಡ್ಯದಲ್ಲಿ ನಮ್ಮನ್ನ ಸೋಲಿಸೋಕೆ ಚಕ್ರ ವ್ಯೂಹವನ್ನ ಹೆಣೆದಿದ್ದಾರೆ ಅನ್ನುವಂತಹ ಮಾಹಿತಿಯ ಮಾತನ್ನ, ಒಂದು ಹೇಳಿಕೆಯನ್ನ ಸಿಎಂ ಕುಮಾರಸ್ವಾಮಿ ಚಿಕ್ಕಮಗಳೂರಿನಲ್ಲಿ ಮಾತನಾಡ್ತಾ ನೀಡಿದ್ದಾರೆ.
ಸಿದ್ದರಾಮಯ್ಯನವರು ಕೂಡ ಪ್ರಚಾರಕ್ಕೆ ಬಂದರೆ ಕೈ ಮೀರಿ ಹೋಗಿದೆ ಅಂತ.
ಇದು ಇರೋ ವಾಸ್ತವಾಂಶ ಹೇಳಿದ್ದಾರೆ, ಇರೋ ವಾಸ್ತವಾಂಶ ತಾನೇ ಅದು.
ಅದೇ ಕಾಣದ ಕೈಗಳು ಕೆಲಸ ಮಾಡ್ತಿದೆ ಸರ್.
ನೋಡಿ, ಮಂಡ್ಯದಲ್ಲಿ ಇರ್ತಕ್ಕಂಥದ್ದು ಜಾತ್ಯತೀತ ಜನತಾದಳದ ವಿರುದ್ಧವಾಗಿ, ಅಭ್ಯರ್ಥಿಯ ವಿರುದ್ಧವಾಗಿ ಮಂಡ್ಯದಲ್ಲಿ ನಾನು ಹೇಳ್ತಕ್ಕಂಥದ್ದು ಬೇರೆ ಕಡೆ ಏನಿಲ್ಲ ಇರ್ತಕ್ಕಂಥದ್ದು. ಈಗಾಗಲೇ ಕೈ ಮೀರಿ ಹೋಗಿರ್ತಕ್ಕಂಥ ಘಟನೆಗಳೇನು ನಡೆದಿದೆ ಅಲ್ಲಿ. ಇವತ್ತು ಒಂದು ಕಡೆ BJP ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ಯಾವ ರೀತಿ ಇದೆ ಅಂದರೆ, ಹೆಸರಿಗೆ ಪಕ್ಷೇತರ ಅಭ್ಯರ್ಥಿ, ಆದರೆ ಅವ್ರಿಗಿರ್ತಕ್ಕಂಥ ಬೆಂಬಲ ಕಾಂಗ್ರೆಸ್ ಪಕ್ಷದ ಬೆಂಬಲ, BJP ಪಕ್ಷದ ಬೆಂಬಲ, ಅಲ್ಲಿಂದ ರೈತ ಸಂಘದ ಬೆಂಬಲ, ಇಷ್ಟೆಲ್ಲ ಒಟ್ಟಾರೆ ಸೇರಿ JDSನ ಮಣಿಸಬೇಕು ಅಂತ ಹೊರಟಿರ್ತಕ್ಕಂಥದ್ದು ಏನಿದೆ ನೇರವಾಗಿ ಹೇಳ್ತೀನಿ. ಇದರಲ್ಲೇನಿಲ್ಲ, ಕಳೆದ 3 ತಿಂಗಳಿಂದ ನಡೀತಿರ್ತಕ್ಕಂಥ ಘಟನೆಗಳು, ಆದರೆ ಸ್ಥಳೀಯವಾಗಿ ಹಳ್ಳಿಗಳಲ್ಲಿರ್ತಕ್ಕಂಥ ಪರಿಸ್ಥಿತಿಗಳೇ ಬೇರೆ ಇದೆ. ಮೇ 23ನೇ ತಾರೀಕು ನಂತರಲೇ ನಿಮ್ಗೆ ಉತ್ತರ ಕೊಡ್ತೀನಿ. ಇದು ಎಲ್ಲ ಒಂದು ಕಡೆ ಎಲ್ಲ ರೀತಿಯ ಚಕ್ರವ್ಯೂಹ ರಚನೆ ಅಂತ ಹೇಳ್ತಾರಲ್ಲ, ನಡೆಸಿದ್ದಾರೆ. ಆದರೆ ಇದೆಲ್ಲವನ್ನ ಮೆಟ್ಟಿ ನಿಲ್ತಕ್ಕಂಥ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯ ಜನತೆ ದುಡಿಮೆ ಮಾಡ್ತಕ್ಕಂಥವ್ರು ಯಾರಿದ್ದಾರೆ ಅವರಿಗೆ ಈಗಾಗಲೇ ತೀರ್ಮಾನ ತೆಗೆದುಕೊಂಡಿದ್ದಾರೆ.